Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 35 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 58 ಎಕರೆ ಮಾರುವಂಥ ಖಾಲಿ ಜಮೀನು. ಇನ್ನು ಈ ಜಮೀನಲ್ಲಿ ಯಾವುದೇ ರೀತಿ ಒಂದು 10ರಿಂದ 15 ವರ್ಷ ಯಾವುದೇ ರೀತಿ ಉಳುಮೆ ಮಾಡಿಲ್ಲ. ನಿಮಗೆ ದಾರಿಯ ಆ ಕಡೆನೂ ಅಂದರೆ ಈ ಕಡೆನೂ ಜಮೀನಿದೆ ಮತ್ತು ಈ ಕಡೆನೂ ಜಮೀನಿದೆ. 58 ಎಕರೆ. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು 58 ಎಕರೆ ಒಂದೇ ಭಾಗದಲ್ಲಿರುವಂಥದ್ದು. ಅಂದರೆ ನೀವು ಒಂದೇ ಭಾಗದಲ್ಲಿ ಅಂದರೆ ಒಂದೇ ಪಾಣಿ ಇಲ್ಲ, 8 ಪಾಣಿ ಬರುತ್ತೆ ಈ ಜಮೀನಿಗೆ. 8 ಪಾಣಿಯಲ್ಲಿ ಟೋಟಲ್ ಆಗಿ 58 ಎಕರೆ ಜಮೀನು. ಇನ್ನು ಒಂದು 35% ನಿಮಗೆ ಬ್ಲ್ಯಾಕ್ ಸಾಯಿಲ್ ಸಿಗುತ್ತೆ. ಇನ್ನು ಉಳಿದಿದ್ದೆಲ್ಲವೂ ಕೂಡ ರೆಡ್ ಸಾಯಿಲ್ ಸಿಗುತ್ತೆ. ನೋಡಿ, ಇದೆಲ್ಲ ಬ್ಲ್ಯಾಕ್ ಸಾಯಿಲ್ ಇದು. ಜೊತೆಗೆ ಒಂದು 3 ಎಕರೆ ಕರ್ಲಿದೆ. ನಿಮಗೆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ನಾನು ಏನು ಹೇಳಿರ್ತೀನೋ ಅದು ಒಂದಿಷ್ಟಾದರೂ ನಿಜ ಇರಬೇಕು. 3 ಎಕರೆ ಅಂತೂ ನಿಮಗೆ ಕರ್ಲ್ ಸಿಗುತ್ತೆ. ಒಂದು 35% ನಿಮಗೆ ಬ್ಲ್ಯಾಕ್ ಸಾಯಿಲ್ ಸಿಗುತ್ತೆ. ಇನ್ನು ಉಳಿದಿದ್ದೆಲ್ಲ ಅಂದರೆ ಒಂದು 65% ನಿಮಗೆ ರೆಡ್ ಸಾಯಿಲ್ ಸಿಗುತ್ತೆ. ಸುತ್ತಲೂ ಕೂಡ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್ಸ್. ನೋಡಿರಿ, ಇಲ್ಲಿ ನಿಮಗೆ ಇಲ್ಲಿ ಪಕ್ಕದಲ್ಲೂ ಕೂಡ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಂಡು agricultureland ಮಾಡ್ಕೊಂಡಿದ್ದಾರೆ. ಸುತ್ತಲೂ ಕೂಡ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಏನು ಚಳ್ಳಕೆರೆಗೆ 35 ಕಿಲೋಮೀಟರ್ ಆಗುತ್ತೆ, ನಿಮಗೆ ಬೆಂಗಳೂರಿಗೆ 235 ಕಿಲೋಮೀಟರ್ ಆಗುತ್ತೆ, ಇನ್ನು ಚಿತ್ರದುರ್ಗಕ್ಕೆ 65 ಕಿಲೋಮೀಟರ್ ಆಗುತ್ತೆ. ಇನ್ನು ನೀವೇನಾದರೂ ಅಂದರೆ ನೀವು ಏನನ್ನು ಉಪಯೋಗಿಸ್ಕೋಬೋದು ಈ 58 ಎಕರೆ ಜಮೀನಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಇದು ನನ್ನ ಪ್ರಕಾರ ಸೋಲರ್ಗೆ ಸೂಕ್ತವಾದಂಥ ಜಾಗ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಇಲ್ಲಿಗೆ 5 ಕಿಲೋಮೀಟರ್ ಆಗುತ್ತೆ ಟೌನು, ಚಳ್ಳಕೆರೆ 30 ಕಿಲೋಮೀಟ್ರು, ಇನ್ನು ಪರಶುರಾಂಪುರಕ್ಕೆ 5 ಕಿಲೋಮೀಟ್ರು. 5 ಕಿಲೋಮೀಟ್ರದಲ್ಲಿ ನಿಮಗೆ ಪವರ್ ಸ್ಟೇಷನ್ ಇದೆ, ಆರಾಮಾಗಿ ಸೋಲಾರ್ ಪಾಯಿಂಟ್ ಮಾಡ್ಕೋಬೋದು. ಹಂಗಂತ ನೀವು ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇದೆ ನೋಡಿ. ಈ ಕಡೆ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡ್ಸು, ನಿಮಗೆ ಈ ಕಡೆನೂ ಅಗ್ರಿಕಲ್ಚರ್ ಲ್ಯಾಂಡ್ಸು. agricultureland ಮಾಡ್ಕೊತೀನಿ ಅನ್ನೋದ್ರಿಗೆ ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಬ್ಲ್ಯಾಕ್ ಸಾಯಿಲು ಒಂದು 35% ಅಂದರೆ ನಿಮ್ಗೊಂದು 3 ಎಕರೆ ಕರ್ಲು ಸಿಗ್ಬೋದು ಅಷ್ಟೇ. ಆ ಕರ್ಲಲ್ಲಿ ಏನಾದರೂ ಕೃಷಿ ಹೊಂಡ, ಆರಂಭದಲ್ಲಿ ಕೃಷಿ ಹೊಂಡ ಮಾಡಿದ್ದಾರೆ ನಿಮಗೆ ಜಮೀನಲ್ಲಿ. ನಿಮಗೆ ದಾರಿಯ ಆರಂಭದಲ್ಲಿ ಅಂದರೆ ತಾರ್ ರೋಡಿಂದ 1 ಕಿಲೋಮೀಟರ್ ಮಾತ್ರ ಬರಬೇಕಾಗುತ್ತೆ.
ಮತ್ತು ಸಬ್ ರೋಡ್, ತಾರ್ ರೋಡು, ಅದು ಕೂಡ ಸಬ್ ರೋಡು. ಅಂದರೆ ಮೇನಾಗಿ ಈ ಜಮೀನಿಗೆ ತಾರ್ ರೋಡ್ಗೆ ಕೇವಲ 300 ಮೀಟ್ರ್ ಆಗುತ್ತೆ. ಇನ್ನು ಮೇನ್ ರೋಡ್ಗೆ 1 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಈ ಜಮೀನಲ್ಲಿ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊತೀವಿ ಅಂದರೂ ಕೂಡ ತುಂಬ ಚೆನ್ನಾಗಿದೆ. ನೀವು ಅವರವರು ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂಡು ಇನ್ನು ಕೋಳಿ ಫಾರಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕೆಂದರೆ ಒಂದು 58 ಎಕರೆ ಕೋಳಿ ಫಾರಮ್ಗೆ ದಾರಿದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮಗೆ 30 ಅಡಿ ದಾರಿ ಸೆಂಟ್ರಲ್ ಸಿಗುತ್ತೆ. ಆ ಕಡೆ ಈ ಕಡೆ ಕೂಡ ಇದು ಅಡ್ವಾಂಟೇಜ್ ಆಗುತ್ತೆ. ಅಂದರೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾವುದಕ್ಕೆ ದಾರಿ ಸೆಂಟ್ರಲ್ ಇರೋದ್ರಿಂದ ಪ್ಲಸ್ ಪಾಯಿಂಟ್ ಆಗುತ್ತೆ. ಊರು ಕೂಡ ಸ್ವಲ್ಪ ದೂರ ಇರೋದ್ರಿಂದ ಕೋಳಿ ಫಾರಮ್ ಏನಾದರೂ ಮಾಡ್ಕೊತೀವಿ ಅಂದರೆ ತುಂಬ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಅವರವರ ವೈಯಕ್ತಿಕ. ನೀವು agricultureland ಮಾಡ್ಕೊತೀನಿ ಅಂದರೂ ಮಾಡ್ಕೋಬೋದು, ಇಲ್ಲ ಬೇಡ ಸೋಲಾರ್ ಮಾಡ್ಕೊತೀನಿ ಅನ್ನೋರು ಈ ಕಡೆ ಗಮನ ಹರಿಸ್ಬೋದು. ಇನ್ನು ಮಣ್ಣು ಹೇಳಿದ್ದೀನಿ, ಜನರಲ್ ಪ್ರಾಪರ್ಟಿ ಎಲ್ಲದಕ್ಕಿಂತ ಮುಖ್ಯವಾಗಿ ಜನರಲ್ ಪ್ರಾಪರ್ಟಿ. ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು 10 ವರ್ಷದಿಂದ ಅಂದರೆ 15 ವರ್ಷದಿಂದಲೂ ಕೂಡ ಇದನ್ನು ಉಳುಮೆ ಮಾಡಿಲ್ಲ. ಆದ್ದರಿಂದ ಈ ಪರಿಸ್ಥಿತಿಲಿದೆ. ನಿಮಗೆ ನೋಡಿದ್ರೆ ಅನ್ಸ್ಬೋದು, ಇದೇನಪ್ಪ ಯಾವುದೋ ಫಾರೆಸ್ಟ್ ಆಫೀಸ್ಗೆ ನಾವು ತೋರಿಸಿದ್ನ ಮಹೇಶ್ ಅಂತ ಅನ್ಸ್ಕೋಬೋದು. ಆದರೆ ಆ ಥರ ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ರೀತಿ ಕಾಂಟ್ರವರ್ಸಿ ಕೂಡ ಈ ಜಮೀನಿಗೆ ಇಲ್ಲ. ನೀವು ನೇರವಾಗಿ ಓನರ್ ಇರ್ತಾನೆ, ಓನರ್ ಹತ್ರನೇ ವ್ಯವಹಾರ ನಡೆಸ್ಬೋದು. 58 ಎಕರೆ ನಿಮಗೆ ರೇಟ್ ಕೂಡ ಹೇಳ್ತೀನಿ. ಇನ್ನು ಜನರಲ್ ಪ್ರಾಪರ್ಟಿ ಮಣ್ಣು ರೆಡ್ಡು ಬ್ಲಾಕು ಎರಡೂ ಇದೆ. ನೀರಿನ ಸ್ಥಿತಿ ಅಂತೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇನ್ನು ವೇದಾವತಿ ನದಿ 5 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ನೀವು ಒಂದ್ಸರಿ ಸ್ಪಾಟಿಗೆ ಬಂದು ಇಲ್ಲಿ ಅಕ್ಕಪಕ್ಕದಲ್ಲಿ ವಿಚಾರಿಸಿ ನೀರಿನ ಸ್ಥಿತಿನೂ ಕೂಡ. ನೀರಂತೂ 100% ನನಗಂತೂ ಇದೆ ಅಂತ ನನ್ನ ಅಭಿಪ್ರಾಯ. ಇನ್ನು ಸ್ಥಳಕ್ಕೆ ಬಂದು ಆ ಕಡೆ ಈ ಕಡೆ ಪರಿಶೀಲನೆ ಮಾಡಿ ನೀವು ಅದ್ರ ಬಗ್ಗೆ ಸತ್ಯಾಸತ್ಯತೆ ತಿಳ್ಕೊಳ್ಳಿ ಅಂತ ಹೇಳ್ತಾ, ಇನ್ನು 1 ಎಕರೆ ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, 12 ಲಕ್ಷ ಹೆಚ್ಚು ಕಮ್ಮಿ ಆಗುತ್ತೆ. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿ ಇರೋದಿಲ್ಲ. ನೇರವಾಗಿ ಓನರು, ನೀವು ಕುತ್ಕೊಂಡು ಮಾತಾಡ್ಬೋದು. 12 ಲಕ್ಷ 1 ಎಕರೆ ನೆಗೋಷಿಯಬಲ್ ಇರುತ್ತೆ, ಕುತ್ಕೊಂಡು ಮಾತಾಡ್ಬೋದು. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಮತ್ತೆ ಒಂದು ಸಾರಿ ಹೇಳ್ತಾ ಇದ್ದೀನಿ, 1 ಎಕರೆ ನಿಮಗೆ 12 ಲಕ್ಷ ಹೇಳ್ತಾರೆ. ನೇರವಾಗಿ ಓನರ್ ಇರ್ತಾನೆ, ನೀವು ಕುತ್ಕೊಂಡು ವ್ಯವಹಾರ ನಡೆಸ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.